ಇತಿಹಾಸ ಪ್ರಸಿದ್ಧ ಸಾವನದುರ್ಗ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯದ ದೇವರ ದುಡ್ಡಿಗೆ ಕನ್ನ ಹಾಕಿದ ಮುಜರಾಯಿ ಇಓ ಆರೋಪಿಸಿದ ಕಮಿಟಿ. ಜನರು ದೇವರ ಮೇಲಿನ ಭಕ್ತಿಗೆ ಹುಂಡಿಯಲ್ಲಿ ಕಾಣಿಕೆ ಹಾಕುತ್ತಾರೆ. ಆದರೆ ಜನರ ಭಕ್ತಿಯನ್ನೇ ಬಂಡವಾಳ ಮಾಡಿಕೊಂಡ ದೇವಾಲಯದ ಉಸ್ತುವಾರಿಗಳು ದೇವರ ಮೇಲಿನ ಭಯ ಭಕ್ತಿಯನ್ನು ಗಾಳಿಗೆ ತೂರಿ ದೇವರ ದುಡ್ಡನ್ನು ಲಪಟಾಯಿಸಿದ್ದಾರೆ. ಅದರಲ್ಲೂ ದೇವಾಲಯ ಆಸ್ತಿ ರಕ್ಷಣೆಗೆಂದು ಸರ್ಕಾರದಿಂದ ನೇಮಕವಾದ ಅಧಿಕಾರಿಯೇ ದೇವರ ದುಡ್ಡಿಗೆ ಕನ್ನ ಹಾಕಿರುವುದು ಖಜಾನೆ ಕಾಯಲು ಕಳ್ಳನನ್ನು ನೇಮಿಸಿದಂತಾಗಿದೆ.
ಈ ಲಕ್ಷ್ಮೀ ನರಸಿಂಹಸ್ವಾಮಿ ಸಾವನದುರ್ಗ ದೇವಸ್ಥಾನ ಏಕಶಿಲಾ ಬೆಟ್ಟ ಅಂತ ಇರೋದೇ ತುಂಬಾ ಏಷ್ಯಾ ಖಂಡದಲ್ಲೇ ಇದೇ ಏಕಶಿಲಾ ಬೆಟ್ಟ ಇರೋದು. ಪುರಾತನವಾದ ಒಂದು ಪ್ರಸಿದ್ಧ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಾವನದುರ್ಗ. ಇಲ್ಲಿ 24ನೇ ತಾರೀಕು ಹುಂಡಿ ಹಣ ಎಣಿಕೆ ಕಾರ್ಯಕ್ರಮದಲ್ಲಿ ಇಒ ಅವರಾದಂತ ಉಸ್ತುವಾರಿ ವಹಿಸಿದಂತ ಇಒ ಜಗದೀಶ್ ಗೌಡರ ಒಂದು ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ಹುಂಡಿ ಹಣ ಎಣಿಕೆ ನಡಿಬೇಕಾದ್ರೆ ಹುಂಡಿ ಹಣ ಕಳ್ತನ ಆಗಿದೆ ಅನ್ನೋ ಒಂದು ದೂರು ಬಂದಿದೆ.
ಹೌದು, ಏಷ್ಯಾದಲ್ಲಿ ಅತಿದೊಡ್ಡ ಏಕಶಿಲಾ ಬೆಟ್ಟ ಎಂದು ಖ್ಯಾತಿ ಪಡೆದಿರುವ ಸಾವನದುರ್ಗ ಶ್ರೀ ಲಕ್ಷ್ಮೀನರಸಿಂಹ ದೇವಾಲಯದಲ್ಲಿ ದೇವರ ಹುಂಡಿ ಹಣ ದುರುಪಯೋಗವಾಗಿದೆ ಎಂದು ಆರೋಪ ಕೇಳಿಬಂದಿದೆ. ಈ ಸಂಬಂಧ ಇಂದು ಪತ್ರಿಕಾಗೋಷ್ಠಿ ನಡೆಸಿದ ದೇವಾಲಯದ ನೂತನ ಆಡಳಿತ ಮಂಡಳಿ, ಈ ಹಿಂದೆ ಇದ್ದ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಗೌಡ ವಿರುದ್ಧ ಲಕ್ಷಾಂತರ ರೂಪಾಯಿ ಹಣ ದುರ್ಬಳಕೆ ಹಾಗೂ ಭಕ್ತರು ಹುಂಡಿಗೆ ಹಾಕಿದ್ದ ವಿದೇಶಿ ಕರೆನ್ಸಿ, ಚಿನ್ನಾಭರಣ ಲಪಟಾಯಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ ಸುಪ್ರಸಿದ್ಧ ಪ್ರೇಕ್ಷಣೀಯ ಹಾಗೂ ಪುರಾಣದ ಹಿನ್ನೆಲೆಯಲ್ಲಿರುವ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯವು ಕರ್ನಾಟಕ ಮುಜರಾಯಿ ಇಲಾಖೆ ಗ್ರೇಡ್ 1ನೇ ಪಟ್ಟಿಯಲ್ಲಿದ್ದು, ವಾಡಿಕೆಯಂತೆ 3 ತಿಂಗಳಿಗೊಮ್ಮೆ ಹುಂಡಿ ಹಣ ಎಣಿಕೆ ಮಾಡಲಾಗುತ್ತದೆ. ಡಿಸೆಂಬರ್ ತಿಂಗಳಿನಲ್ಲಿ ಹುಂಡಿ ಹಣ ಎಣಿಕೆಯಲ್ಲಿ ದೇವಾಲಯದ ಇಒ ಜಗದೀಶ್ ಗೌಡ ಅಕ್ರಮ ಎಸಗಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಆ ಕ್ಯಾಮ್ರಾದು ರೆಕಾರ್ಡಿಂಗ್ ಕೇಳಿದಾಗ ಅದ್ರದ್ದು ಒಂದು ವಿಡಿಯೋ ಫುಟೇಜ್ನೇ ಹಾರ್ಡ್ ಡಿಸ್ಕ್ನೇ ಕಳ್ತನ ಆಗಿದೆ ಇಲ್ಲಿ. ಅಂದ್ರೆ ನಮ್ಮ ಸಮಿತಿ ಬಂದ ಮೇಲೆ ಕೂಡ ಅದು ಕಳ್ತನ ಆಗಿದೆ ಆಫೀಸಲ್ಲಿ. ಈ ಮಟ್ಟಕ್ಕೆ ಇಳಿದಿ ಕೆಲಸ ಇವ್ರುಗಳು ಇದನ್ ಮಾಡ್ತಿದ್ದಾರೆ ತುಂಬಾ. ಅಂದ್ರೆ ನಮ್ಮ ಬಾಲಣ್ಣ ಅವರು ಈ ವಿಷಯ ಗಮನಕ್ಕೆ ತಗೊಂಡು ಅವರು ಪತ್ರದ ಮೂಲಕ ಕೂಡ DC ಅವ್ರಿಗೆ, ಕಮಿಷನರ್ಗೆ, ದೇವಸ್ಥಾನದ ಕಮಿಷನರ್ ಅವ್ರಿಗೆ ಲೆಟರ್ ಬರ್ದಿದ್ದಾರೆ.
ಪಬ್ಲಿಕ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಕ್ ನಮ್ ಕೈಲಾಗಲ್ಲ. ಯಾಕೆ ಅಂತಂದ್ರೆ ಅವರು ಒಂದೊಂದು ರೂಪಾಯಿನೂ ಭಗವಂತನಲ್ಲಿ ಹರಕೆ ಮಾಡಿ ಹಾಕಿದಂತ ಹಣ, ಆ ಹಣ ಎಲ್ಲೂ ಮಿಸ್ಯೂಸ್ ಆಗ್ಬಾರ್ದು. ಭಗವಂತನಿಗೆ ಅರ್ಪಣೆ ಆಗ್ಬೇಕು, ಭಗವಂತನ ಕಾರ್ಯಗಳಿಗೆ ಅದು ಮೀಸಲಾತಿ ಆಗಿರ್ಬೇಕು.
ಹುಂಡಿ ಹಣ ಎಣಿಕೆಯನ್ನು ಪಾರದರ್ಶಕವಾಗಿ ಮಾಡಿಲ್ಲ. ಅಂದಾಜು ಸುಮಾರು 10 ಲಕ್ಷಕ್ಕೂ ಹೆಚ್ಚು ಹಣ ವಿದೇಶಿ ಕರೆನ್ಸಿಗಳ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಜಗದೀಶ್ ಕಾರ್ಯನಿರ್ವಹಣಾಧಿಕಾರಿ ನೇಮಕವಾಗುವ ಮೊದಲು ಹುಂಡಿಯಲ್ಲಿ 20ರಿಂದ 30 ಲಕ್ಷ ರು ಹಣ ಸಂಗ್ರಹ ಆಗ್ತಿತ್ತು. ಈಗ ಕೇವಲ 10ರಿಂದ 12 ಲಕ್ಷ ರು ಹಣ ಸಂಗ್ರಹ ಆಗ್ತಿದೆ. ಹುಂಡಿ ಹಣ ಎಣಿಕೆ ಮಾಡುವಾಗ ನಿಯಮ ಪಾಲನೆ ಆಗ್ತಿಲ್ಲ. ಹಣ ಎಣಿಕೆ ಮಾಡುವಾಗ ಸಿಸಿಟಿವಿ ದೃಶ್ಯಾವಳಿಗಳು ಕೂಡ ಡಿಲೀಟ್ ಆಗಿವೆ. ಹುಂಡಿ ಹಣ ಎಣಿಕೆ ಬಗ್ಗೆ ತಹಶೀಲ್ದಾರ್ಗೂ ಮಾಹಿತಿ ನೀಡಿಲ್ಲ. ಆರೋಪ ಕೇಳಿ ಬಂದ ನಂತರ ಅಧಿಕಾರಿಯನ್ನು ಇಲ್ಲಿಂದ ವರ್ಗಾವಣೆ ಮಾಡಿದ್ದಾರೆ. ಆದರೆ ಅವರನ್ನ ಬಂಧಿಸಿ ತನಿಖೆ ನಡೆಸುವ ಕೆಲಸವನ್ನು ಅಧಿಕಾರಿಗಳು ಮಾಡ್ತಿಲ್ಲ ಎಂದು ಆರೋಪಿಸಿದರು.
ಯಾವ ಮಾನದಂಡದ ಮೇಲೂ ಮಾಡಲ್ಲ. ಪ್ರತಿ ಸಲಿನೂ ಯಾವ್ದು ಪೊಲೀಸ್ ಸ್ಟೇಷನ್ ಇನ್ಫಾರ್ಮ್ ಮಾಡ್ಬೇಕು, ಯಾರಿಗೂ ಕೊಡಲ್ಲ. ಫಸ್ಟ್ ಎಲ್ಲ ಇತ್ತು ಸರ್, RI ಎಲ್ಲ ಕರ್ಸ್ತಿದ್ರು, ಪೊಲೀಸ್ನವರು ಒಂದ್ ಜೀಪ್ ಬರೋದು, ಪೊಲೀಸ್ ಜೀಪ್ ಅಲ್ಲಿ ಹ್ಯಾಂಡ್ ಓವರ್ ತಗೊಂಡು ದುಡ್ಡನ್ನ ತಗೊಂಡೋಗಿ ಬ್ಯಾಂಕ್ಗೆ ಇದ್ ಮಾಡೋರು, ಅಲ್ಲಿ ಗಂಟ ಸೆಕ್ಯೂರಿಟಿ ಕೊಡೋರು. ಈಗ ಇವ್ರು ಜಗದೀಶ್ ಗೌಡ ಬಂದ್ಮೇಲೆ ಯಾವ್ದನ್ನು ಕಾನೂನುಬದ್ಧವಾಗಿ ಮಾಡ್ತಿಲ್ಲ, ಅವ್ರ ಇಷ್ಟ ಬಂದಂಗೆ ಇರ್ತಾರೆ ಸರ್. FIR ಯಾರ ಮೇಲೆ ಆಗಿದೆ ಅನ್ನೋ ನನಗೆ ಮಾಹಿತಿ ಇಲ್ಲ ಸರ್. ಜಗದೀಶ್ ಗೌಡ್ರ ಮೇಲೆ ಮಾಡಿ ಅಂತ ಜಿಲ್ಲಾಧಿಕಾರಿಗಳೇ ಹೇಳಿದ್ದಾರೆ ಸರ್. ಆದ್ರೂ ಇಲ್ಲಿ ಪೊಲೀಸವ್ರಿಗೆ ಅವ್ರ ಮೇಡಮ್ ಅವ್ರ ಅವತ್ತು ಈಚೆ ಬಂದ ಮೇಲೆನೆ ಇವಾಗ ಪ್ರಭಾರ ಇರೋ ಮೇಡಮ್ ಹೋಗ್ಲಿ ಒಂದು ಎಕ್ಸ್ಕ್ಯೂಸ್ ಕೊಟ್ಬಿಡೋಣ ಅವ್ರಿಗೆ, FIR ಎಲ್ಲ ಆದ್ರೆ ಅವ್ರ ಜೀವನ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅವರ ಪರವಾಗಿ ಮಾತಾಡ್ತಾರೆ ಸರ್. ಇಷ್ಟೆಲ್ಲ ನೋಡ್ರೆ ಅವ್ರು ಈಗಿರೋ ಇವನನ್ನು ಇದರಲ್ಲಿ ಶಾಮೀಲ್ನಾಗರೋ ಅನ್ನೋ ಅನುಮಾನ ನನಗೆ ಕಾಡ್ತಿದೆ ಸರ್.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ ನಾಗರಾಜ್, ಸದಸ್ಯರಾದ ಗೀತಾ ರಂಗನಾಥ್, ಕಾಳೇಗೌಡ, ಸದಸ್ಯರಾದ ನರಸಿಂಹನಾಯಕ, ನರಸಿಂಹಯ್ಯ ಸೇರಿದಂತೆ ಹಲವು ಪ್ರಮುಖರಿದ್ದರು. ಇನ್ನು ಆರೋಪಗಳಿಗೆ ಪ್ರತಿಕ್ರಿಯೆ ನೀಡಿದ ಇಂದಿನ ಇಒ ಸುಮಿತ್ರಾ, ಡಿಸೆಂಬರ್ ತಿಂಗಳಲ್ಲಿ ಹುಂಡಿ ಹಣ ಎಣಿಕೆ ಕಾರ್ಯಕ್ಕೆ ನನ್ನನ್ನು ಉಸ್ತುವಾರಿ ಅಧಿಕಾರಿಯಾಗಿ ಡಿಸಿ ನೇಮಕ ಮಾಡಿದ್ದರು. ಅಂದು ಮೊದಲು ನರಸಿಂಹ ಸ್ವಾಮಿ ದೇವಾಲಯದ ಹುಂಡಿ ತೆರೆದು ಎಣಿಕೆ ಮಾಡಲು ಪ್ರಾರಂಭಿಸಿದ ಸ್ವಲ್ಪ ಸಮಯದ ನಂತರ ಇಒ ಜಗದೀಶ್ ಗೌಡ ಅವರು ಪಕ್ಕದಲ್ಲೇ ಇರುವ ಲಕ್ಷ್ಮೀ ದೇವಾಲಯದ ಹುಂಡಿ ತೆರೆಸುವಂತೆ ನನಗೆ ಆದೇಶ ಮಾಡಿದರು. ನಾನು ಅಮ್ಮನವರ ದೇವಾಲಯದ ಹುಂಡಿ ತೆರೆದು ಬರುವಷ್ಟರಲ್ಲಿ ಸ್ಥಳೀಯರು ಹಾಗೂ ಇಒ ಜಗದೀಶ್ ನಡುವೆ ಮಾತಿನ ಚಕಮಕಿ ನಡೆಯುತ್ತಿತ್ತು. ನಂತರ ನಾನು ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿಯಾಗಿ ನೇಮಕವಾದ ನಂತರ ಸಿಸಿ ಕ್ಯಾಮೆರಾದ ಡಿವಿಆರ್ ತಪಾಸಣೆ ಮಾಡಿಸಿದಾಗ ಹುಂಡಿ ಹಣ ಎಣಿಕೆಯ ದಿನದ ದೃಶ್ಯಾವಳಿಗಳು ಕಾಣೆಯಾಗಿವೆ. ಈ ಸಂಬಂಧ ಮಾಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇನೆ ಎಂದು ಸಮಜಾಯಿಷಿ ನೀಡಿದರು.
ಪ್ರತಿ ಸತಿ ಉಂಡಿ ನಡೀತಾ ಇದ್ದಾಗ್ಲೂ ಕೂಡ ಈ ನರಸಿಂಹಸ್ವಾಮಿ, ಸಾವನದುರ್ಗದ ನರಸಿಂಹಸ್ವಾಮಿದು ದುಡ್ಡು ಉಂಡಿ ಹಣದ ತಂದು ಸುರಿದು ಎಣಿಕೆ ಮಾಡ್ತಾ ಇದ್ದ ನಂತರ ಒಂದ್ ಅರ್ಧ ಗಂಟೆ ಆದ ತಕ್ಷಣನೇ ಇನ್ನೊಂದು ಲಕ್ಷ್ಮೀ ದೇವಸ್ಥಾನದ ಉಂಡಿ ಎಣಿಕೆ ತರೋದು ವಾಡಿಕೆ, ಅದು ಆಗಿನಿಂದ ನಡ್ಕೊಂಡ್ ಬಂದಿತ್ತು. ಹಾಗಾಗಿ ನಾನು ಅದೇ ಅವ್ರು ಹೇಳೋ ಆದೇಶದ ಮೇಲೆ ನಾನು ಹೋದೆ ಹೊರ್ತು ಅದನ್ ಬಿಟ್ಟು ಬೇರೆ ಇನ್ಯಾವ ಉದ್ದೇಶನೂ ಇರ್ಲಿಲ್ವಲ್ಲ. ನಾನು ಉಂಡಿ ತೆಗಿಯಕ್ ಹೋದಾಗ ಇಲ್ಲಿ ಏನ್ ನಡೀತು ಏನ್ ನಡೀಲಿಲ್ಲ ಅಂತ ನನ್ಗೆ ಗೊತ್ತೇ ಇಲ್ದೇ ಇರ್ಬೇಕಾದ್ರೆ ಇದ್ರ ಬಗ್ಗೆ ನಾನು ಏನ್ ಮಾತಾಡೋದಕ್ಕೂ ತಪ್ಪಾಗುತ್ತೆ ಅಲ್ವಾ ಸರ್. ನನ್ಗೆ CCTV DVR ಕಾಣ್ತಾ ಇಲ್ಲ ಅನ್ನೋದಕ್ಕೆ ಇವಾಗ ನಾವು ಇವ್ರು ಯಾವಾಗ ಈಗೆಲ್ಲ ಮಾಹಿತಿ ಕೇಳಿದ್ರು ಎಲ್ಲ ಮಾಡಿದ್ರು ಆ ಟೈಮ್ ಅಲ್ಲಿ ನಾನು ಇವ್ರು ಅದಕ್ ಮುಂಚೆಗೇನೆ 26ನೇ ತಾರೀಕಲ್ಲೇ ಇವ್ರಿಗೆ ತೋರ್ಸೋರೆ ಕರ್ಕೊಬಂದು ಯಾರು ಜಗದೀಶ್ ಸರ್ ಅವರ ಆದೇಶದ ಮೇಲೆ ಲೋಕೇಶ್ ಮತ್ತೆ ರಂಗನಾಥ ಕಿರಣ್ ಅವರು ಯಾರನ್ನ ನರಸಿಂಹ ಅವ್ರನ್ನೂ ರಂಗನಾಥ್ ಸರ್ನು ಕರ್ಕೊಂಡೋಗ್ ತೋರ್ಸವ್ರೆ. ಅಲ್ಲೇನಾಗಿದ್ಯಂತೆ 23/12/2025 ಮತ್ತು 25/12/2025 ತುಣುಕುಗಳು ಕಾಣಿಸ್ತಂತೆ. ಆ ತಿಂಗಳ ಇಡೀ ಬುಧವಾರದ್ದು ಯಾವ್ದು CC ಕ್ಯಾಮ್ರಾದಲ್ಲಿ ಇರ್ಲಿಲ್ವಂತೆ. ಟೆಕ್ನಿಷಿಯನ್ನ ಕರ್ಸಿಸಿ ಅವ್ರ ಸಮ್ಮುಖದಲ್ಲೇನೆ, ಯಾರೋ ಆರೋಪ ಮಾಡಿದಾರಲ್ಲ ಅವ್ರ ಸಮ್ಮುಖದಲ್ಲೇನೆ ಕರ್ಸಿ ನಾವು ಆ ಕೆಂಪಯ್ಯ ಅಂತ ಪಾರುಪತ್ಯದಾರರು ನಿಲ್ಲಿಸಿ ಅವ್ರ ಸಮ್ಮುಖದಲ್ಲಿ ಅವರೆಲ್ಲ ಟೆಸ್ಟ್ ಮಾಡಿ ಎಲ್ಲ ಮಾಡಿ ಅವ್ರ ಕಣ್ಣೆದುರು ಕೊಟ್ಟಿರೋ ರಿಪೋರ್ಟ್ನೇನೆ ಅವ್ರ ಮಾಹಿತಿ ಹಕ್ಕಲ್ಲಿ ಅವ್ರಿಗೆ ರಿಪೋರ್ಟ್ನ ನಾನು ತಲುಪಿಸಿದ್ದೀನಿ ಸರ್.
ಟೆಕ್ನಿಷಿಯನ್ ಬಂದಾಗ ಓಪನ್ ಆಯ್ತಾ ಮೇಡಮ್ ಅದು?
ಟೆಕ್ನಿಷಿಯನ್ ಬಂದಿಗೆನೆ ಓಪನ್ ಮಾಡಿದಾಗ್ಲೇನೆ ಅಲ್ಲಿ ಏನೋ ಇರ್ಲೇ ಇಲ್ವಂತೆ ಯಾರ್ಯಾರಂತ ಎಲ್ಲ ಅವರೇ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್. ಇವಾಗ ಅವ್ರ ಗ್ರಾಮಸ್ಥರು ಕೊಟ್ಟಿದಾರಲ್ವಾ, ಆ ಗ್ರಾಮಸ್ಥರ ಹೇಳಿಕೆ ಮೇಲೇನೆ ನಾನು ಬದ್ಧಳಾಗಿ ನಾನ್ ಏನೇನು ಇದ್ ಮಾಡಿದ್ನು ನಾನ್ DC ಅವ್ರಿಗೆ ರಿಪೋರ್ಟ್ ಕೊಟ್ಟು ಆ ರಿಪೋರ್ಟ್ ಮೇಲೆ ಅವ್ರು FIR ದಾಖಲು ಮಾಡಮ್ಮ ಅಂತ ಹೇಳಿರೋದಕ್ಕೆ ನಾನು FIR ದಾಖಲು ಮಾಡಿದ್ದೀನಿ ಸರ್. ಅವ್ರು ಏನು ಪೊಲೀಸ್ ಅವರು ಕೇಳಿದಾರೋ ವರದಿನ ನಾನು ಕೊಡೋದಕ್ಕೆ ನನ್ಗೂ ಕಾಲಾವಕಾಶ ಬೇಕು ಸರ್. ಈಗ ಅವ್ರು ಕೇಳಿದ ತಕ್ಷಣ ನಾನು ಏನ್ ಬೇಕು ಕೊಡಕ್ಕಾಗುತ್ತಾ ಸರ್ ಅಲ್ವಾ? ಅದನ್ನ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು. ಪರಿಶೀಲನೆ ಮಾಡಿ ಪ್ರತಿಯೊಂದನ್ನು ವರದಿ ತಗೊಂಡು ಅವ್ರು ಏನೇನ್ ಹೇಳಿದ್ರು ಅದ್ರ ಪ್ರಕಾರ ನಾನು ಅದನ್ನೆಲ್ಲ ಅಟ್ಯಾಚ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಾನು ತಗೊಂಡೋಗಿ ಇವತ್ತು ಸಬ್ಮಿಟ್ ಮಾಡ್ತಾ ಇದ್ದೀನಿ ಸರ್.